ಅವೀವ್ ಮತ್ತು ಟೆಹರಾನ್ ನಡುವಿನ ಸಂಘರ್ಷ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ಇಸ್ರೇಲ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ನೂರಾರು ಕನ್ನಡಿಗರು. ಅವರು ಕೂಡ ಆತಂಕದಲ್ಲಿ ದಿನ ದೂಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಕಳೆದ 5 ದಿನಗಳಿಂದಲೂ ಕೂಡ ದಾಳಿ ಪ್ರತಿದಾಳಿ ಮುಂದುವರಿತಾ ಇದೆ. ನಾನು 1 ವರ್ಷದಿಂದ ಇಸ್ರೇಲ್ನಲ್ಲಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ದಾಳಿಯಾಗುವ 10 ನಿಮಿಷದ ಮೊದಲು ಸೈರನ್ ಆಗತ್ತೆ, ಆಗ ನಾವೆಲ್ಲರೂ ಕೂಡ ಬಂಕರಲ್ಲಿ ಹೋಗಿ ನಾವು ತಲುಪಬೇಕು. ವಾಟ್ಸಪ್ಗೆ ಮೆಸೇಜ್ ಬರುತ್ತೆ ಬಂಕರ್ ಒಳಗೆ ಹೋಗೋದಕ್ಕೆ 10 ನಿಮಿಷ ಕಾಲಾವಕಾಶಗಳು ನಮಗೆ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಂಕರ್ ಹೊರಗೆ ಬರೋದಕ್ಕೂ ಕೂಡ ನಮಗೆ ಮೆಸೇಜ್ ಬರುತ್ತೆ, ಅದಾದ ನಂತರ ನಾವು ಹೊರಗಡೆ ಬರಬೇಕಾಗುತ್ತೆ. ಸದ್ಯ ನಮ್ಮ ಪ್ರದೇಶದಲ್ಲಿ ಅಷ್ಟಾಗಿ ದಾಳಿಗಳಾಗ್ತಾ ಇಲ್ಲ ಅಂತ ಹೇಳಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ನಾವೆಲ್ಲ ತುಂಬಾ ಸೇಫ್ ಆಗಿ ಇದ್ದೇವೆ, ಇಸ್ರೇಲ್ ಸೇನೆಯ ಮೇಲೆ ನಂಬಿಕೆ ಇದೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಇಸ್ರೇಲ್ನಲ್ಲಿ ಇರುವಂತಹ ಮೂಡಬಿದಿರೆಯ ಅಮಿತ್ ಕೋಟಿಯಾನ್ ಅವರು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. Israel Iran ನಡುವೆ ರಣಭೀಕರ ಯುದ್ಧ ನಡೀತಾ ಇದೆ. ಇಸ್ರೇಲ್ನಲ್ಲಿ ಸಿಲುಕಿದ್ದಾರೆ ಮಂಗಳೂರಿನ ನಿವಾಸಿ, ಮೂಡಬಿದಿರೆ ನಿವಾಸಿ ಅಮಿತ್ ಕೋಟ್ಯಾನ್ ಸಿಲುಕಿದ್ದಾರೆ. ಕೆಲವು ತಿಂಗಳ ಹಿಂದೆ ಇಸ್ರೇಲ್ ಹಮಾಸ್ ನಡುವೆ ನಡೆದಿದ್ದಂತಹ ಸಂಘರ್ಷಕ್ಕಿಂತಲೂ ಈಗಿನ ಪರಿಸ್ಥಿತಿ ಏನಿದೆಯಲ್ಲ ಅದು ನಿಜಕ್ಕೂ ತೀವ್ರವಾಗಿ ಹದಗೆಡ್ತಾ ಇದೆ ಅಂತ ಹೇಳಿ ಇಸ್ರೇಲ್ನಲ್ಲಿ ಇರುವಂತಹ ಕನ್ನಡಿಗರು ಕೂಡ ಹೇಳ್ತಾ ಇದ್ದಾರೆ. ಮತ್ತೆ ನಾವು ನಿಜವಾಗಿಯೂ ಸುರಕ್ಷಿತವಾಗಿದ್ದೇವೆ. ಇಸ್ರೇಲ್ ಹಮಾಸ್ ಸಂಘರ್ಷದ ಸಮಯದಲ್ಲಿ ನಮಗೆ ಇಷ್ಟು ಭಯ ಆಗಿರ್ಲಿಲ್ಲ, ಬಟ್ ಆದ್ರೆ ಈಗ ಸ್ವಲ್ಪ ಅತಿ ಹೆಚ್ಚು ಭಯ ಆಗ್ತಾ ಇದೆ ಅನ್ನುವಂತಹ ಮಾತುಗಳನ್ನ ಸ್ವಲ್ಪ ಕೆಲವು ಜನ ಹೇಳ್ತಾ ಇದ್ದಾರೆ. ಆದ್ರೆ ಈಗ ಹಗಲು ಮತ್ತೆ ರಾತ್ರಿ ಕ್ಷಿಪಣಿಗಳ ಮಳೆ ಸುರಿತಾ ಇದೆ ಅಂತ ಹೇಳಿ ಟೆಲ್ ಅವೀವ್ನಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತಹ ಮಂಗಳೂರು ಮೂಲದ ವ್ಯಕ್ತಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇವರೇ ಈಗ ಸದ್ಯಕ್ಕೆ ಅಲ್ಲಿ ಸಿಲುಕಿಕೊಂಡಿರುವಂತಹ ಕನ್ನಡಿಗ. ನಾನು 1 ವರ್ಷದಿಂದ ಕೆಲಸವನ್ನ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ ಅಮಿತ್ ಕೋಟ್ಯಾನ್ ಅವರು. ಮತ್ತೆ ದಾಳಿ ಆಗೋದಕ್ಕೆ 10 ನಿಮಿಷಗಳ ಮುಂಚೆ ನಮಗೆ ಮೆಸೇಜ್ ಬರುತ್ತೆ ವಾಟ್ಸಪ್ನಲ್ಲಿ, ಎಲ್ಲರೂ ಕೂಡ ಬಂಕರ್ ಹೋಗಿ ಅಡಗಿಟ್ಕೊಳ್ಳಿ ಅಥವಾ ಅವಿತಿಟ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ನಾವು ಅಲ್ಲಿಂದ ಬಂಕರ್ನಿಂದ ಹೊರಗಡೆ ಬರೋದಕ್ಕಿಂತ ಮುಂಚೆನೂ ಕೂಡ ಅವರು ನಮಗೊಂದು ಮೆಸೇಜ್ ಹಾಕ್ತಾರೆ. ಸೊ ಆ ಮೆಸೇಜ್ ಬಂದ ನಂತರ ನಾವು ಅಲ್ಲಿಂದ ಹೊರಗಡೆ ಬರ್ತೇವೆ ಅನ್ನುವಂತಹ ಮಾತುಗಳನ್ನು ಆಡ್ತಾ ಇದ್ದಾರೆ ಮೂಡಬಿದಿರೆ ನಿವಾಸಿ ಇಸ್ರೇಲ್ನಲ್ಲಿ ಸಿಲುಕಿರುವಂತಹ ಕನ್ನಡಿಗ ಅಮಿತ್ ಅವರು. ಹಾಗಾದ್ರೆ ಏನ್ ಮಾತನಾಡಿದ್ದಾರೆ ಅಮಿತ್, ಒಮ್ಮೆ ಕೇಳ್ತಾ ಹೋಗೋಣ.
ಸ್ವಲ್ಪ ಟಾರ್ಗೆಟ್ ಮಾಡಿದ್ದಾರೆ Iran ಅವರು. ಹಾಗಾಗಿ ನಮಗೆ ಏನು ತೊಂದರೆ ಇಲ್ಲ ಈಗ.
ರಕ್ಷಣಾ ಪಡೆಯಲ್ಲಿ ನಮಗೆ ತುಂಬ ನಂಬಿಕೆ ಉಂಟು. ಹಾಗಾಗಿ ಏನು ತೊಂದರೆ ಆಗಿಲ್ಲ ಭಾರತೀಯರಿಗೆ. ನಮಸ್ತೆ, ನಾನು ಅಮಿತ್ ಕೋಟೆನ್ ಅಂತ, ಮಂಗಳೂರಿನ ಮೂಡುಬಿದಿರೆಯವನು. ನಾನು ಇಸ್ರೇಲ್ಗೆ ಬಂದು ಒಂದು ವರ್ಷ ಆಗಿದೆ. ನಮಸ್ತೆ, ನಾನು ಅಮಿತ್ ಕೋಟೆನ್ ಅಂತ, ಮಂಗಳೂರಿನ ಮೂಡುಬಿದಿರೆಯವನು. ನಾನು ಇಸ್ರೇಲ್ಗೆ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ನಾನು ಯುದ್ಧ ನೋಡಿಲ್ಲ. ಮುಂಚೆ ಕೂಡ ಆಗಿರಲಿಲ್ಲ ಅಂತ ಹೇಳ್ತಾ ಇರ್ತಾರೆ ಇಲ್ಲಿ ಮನೆಯವರೆಲ್ಲ. ಆದರೆ ನಮಗೆ ಜಾಸ್ತಿಯಾಗಿ ಹಗಲಿನಲ್ಲಿ ಆಗಲ್ಲ, ರಾತ್ರಿ ಹೊತ್ತು ಒಂದು 8 ಗಂಟೆ ನಂತರ ಇಲ್ಲಿ ಮಿಸೈಲ್ಗಳು ಬರುವುದು ಅದೆಲ್ಲ ಜಾಸ್ತಿ ಆಗಿರ್ತದೆ. ಈಗ ಸದ್ಯಕ್ಕೆ ನಾವು ಸುರಕ್ಷಿತ ಒಂದು ಸ್ಥಳ ಉಂಟು ಇಲ್ಲಿ, ಒಂದು ಎಲ್ಲ ಮನೆಯಲ್ಲಿ ಒಂದು ಬಂಕರ್ ಅಂತ ಪ್ಲೇಸ್ ಉಂಟು, ಅಲ್ಲಿ ನಾವು ಹೋಗಿ ಕೂತ್ಕೊಳ್ತೇವೆ. ಮೆಸೇಜ್ ಬರ್ತದೆ ಮೊದಲೇ, ಹೋಗಿ ಕುತ್ಕೊಳ್ಳಿ, 10 ನಿಮಿಷ ಮೊದಲೇ ನಮಗೆ ಮೆಸೇಜ್ ಬರ್ತದೆ ವಾಟ್ಸಪ್ಪಲ್ಲಿ ಆಗಲಿ ನಮಗೆ, ಮತ್ತೆ ಸೈರನ್ ಹೊಡಿತದೆ ನಮಗೆ. 5 ನಿಮಿಷ, 5-10 ನಿಮಿಷ ನಮಗೆ ಟೈಮ್ ಕೊಡ್ತಾರೆ ನಮಗೆ ಒಳಗೋಗ್ಲಿಕ್ಕೆ. ಹಾಗೆ ಬಂಕರಲ್ಲಿ ಹೋಗಿ ಕುತ್ಕೊಂಡ್ಮೇಲೆ ಅವರು ನೆಕ್ಸ್ಟ್ ಮೆಸೇಜ್ ಮಾಡ್ತಾರೆ, ನಮಗೆ ಸೂಚನೆ ಕೊಡ್ತಾರೆ, ನೀವು ಹೋಗಿ ರಿಟರ್ನ್ ಹೋಗ್ಬೋದು ಅಂತ. ಹಾಗಾಗಿ ನಮ್ಗೆ ಏನು ತೊಂದರೆ ಆಗಿಲ್ಲ. ಒಂದು ಕ್ಷಿಪಣಿಗಳು ಜಾಸ್ತಿಯಾಗಿ ಹೈಫಾ ಮತ್ತು ತೆಲವಿ ಕಡೆ ಎಲ್ಲ ಸ್ವಲ್ಪ ಟಾರ್ಗೆಟ್ ಮಾಡಿದ್ದಾರೆ Iran ಅವರು. ಹಾಗಾಗಿ ನಮಗೆ ಏನು ತೊಂದರೆ ಇಲ್ಲ ಈಗ. ರಕ್ಷಣಾ ಪಡೆಯಲ್ಲಿ ನಮಗೆ ತುಂಬ ನಂಬಿಕೆ ಉಂಟು. ಹಾಗಾಗಿ ಏನು ತೊಂದರೆ ಆಗಿಲ್ಲ ಭಾರತೀಯರಿಗೆ. ನಮಸ್ತೆ, ನಾನು ಅಮಿತ್ ಕೋಟೆನ್ ಅಂತ, ಮಂಗಳೂರಿನ ಮೂಡುಬಿದಿರೆಯವನು. ನಾನು ಇಸ್ರೇಲ್ಗೆ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ನಾನು ಯುದ್ಧ ನೋಡಿಲ್ಲ. ಮುಂಚೆ ಕೂಡ ಆಗಿರಲಿಲ್ಲ ಅಂತ ಹೇಳ್ತಾ ಇರ್ತಾರೆ ಇಲ್ಲಿ ಮನೆಯವರೆಲ್ಲ. ಆದರೆ ನಮಗೆ ಜಾಸ್ತಿಯಾಗಿ ಹಗಲಿನಲ್ಲಿ ಆಗಲ್ಲ, ರಾತ್ರಿ ಹೊತ್ತು ಒಂದು 8 ಗಂಟೆ ನಂತರ ಇಲ್ಲಿ ಮಿಸೈಲ್ಗಳು ಬರುವುದು ಅದೆಲ್ಲ ಜಾಸ್ತಿ ಆಗಿರ್ತದೆ ಈಗ.
ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ, ಈಗಷ್ಟೇ ಅಮಿತ್ ಅವರು ಕೂಡ ಮಾತನಾಡಿದ್ರು, ಅಲ್ಲಿನ ಪರಿಸ್ಥಿತಿಯ ಬಗ್ಗೆ ಕೂಡ ಹೇಳಿದ್ರು. ಮತ್ತೆ ಅದೇ ರೀತಿಯಾಗಿ ಇಸ್ರೇಲ್ ಮೇಲೆ ನಮಗೆ ನಂಬಿಕೆ ಇದೆ, ನಾವು ಸುರಕ್ಷಿತವಾಗಿ ಇರ್ತೇವೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಕಳೆದ ಒಂದು ವರ್ಷಗಳಿಂದಲೂ ಕೂಡ ಅವರು ಅಲ್ಲೇ ವಾಸವಾಗಿದ್ದಾರೆ. ಮತ್ತೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಯಾವ ರೀತಿಯಾಗಿ ಕ್ಷಿಪಣಿಗಳು ದಾಳಿಯನ್ನ ಮಾಡ್ತಾ ಇದ್ದಾವೆ ಅಂತ ಹೇಳಿ ಅದೆಲ್ಲವನ್ನ, ಆ ಎಲ್ಲಾ ದೃಶ್ಯಗಳನ್ನ ಈ ಅಮಿತ್ ಅವರೇ ಸೆರೆ ಹಿಡಿದಿರುವಂಥದ್ದು, ಸೆರೆ ಹಿಡಿದು ಗ್ಯಾರಂಟಿ ನ್ಯೂಸ್ಗೆ ಕಳುಹಿಸಿಕೊಟ್ಟಿದ್ದಾರೆ. ನೋಡಿ, ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಹಗಲು ರಾತ್ರಿ ಅನ್ನದೇ ಕ್ಷಿಪಣಿಗಳ ಮಳೆ ಸುರಿತಾ ಇದೆ ಅನ್ನೋದರ ಕುರಿತು ಅವರು ಒಂದಷ್ಟು ವಿಜುವಲ್ಸ್ಗಳನ್ನ ಸೆರೆ ಹಿಡಿದಿದ್ದಾರೆ ತಮ್ಮ ಮೊಬೈಲ್ನಲ್ಲಿ. ಯಾವ ರೀತಿಯಾಗಿ ದಾಳಿ ಪ್ರತಿ ದಾಳಿಗಳಾಗ್ತಾ ಇದೆ, ಮತ್ತೆ ಅವರು ಇರುವಂತಹ ಪ್ಲೇಸ್ನಲ್ಲಿ ಸ್ವಲ್ಪ ಸುರಕ್ಷಿತವಾಗಿ ಇರೋದಕ್ಕೆ ಅವಕಾಶಗಳಿದೆ ಅನ್ನುವಂತಹ ಮಾತುಗಳನ್ನ ಕೂಡ ಆಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ದಾಳಿ ಪ್ರತಿದಾಳಿ ನಿಲ್ಲುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ, ಬಟ್ ಸೇಫ್ ಆಗಿದ್ದೀವಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ ಅಮಿತ್. ಏರ್ಪೋರ್ಟ್ ರಸ್ತೆಯಲ್ಲಿ ಭೀಕರ ಸರಣಿ ಅಪಘಾತವಾಗಿದೆ. ಒಟ್ಟು 8 ಕಾರುಗಳ ನಡುವೆ ಸರಣಿ ಅಪಘಾತವಾಗಿದೆ. ಕಾರಿನಲ್ಲಿ ಇದ್ದಂತಹ 3ಕ್ಕೂ ಹೆಚ್ಚು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಚಿಕ್ಕಸಣ್ಣೆ ಗ್ರಾಮದ ಬಳಿ ಭೀಕರ ಅಪಘಾತ ಸಂಭವಿಸಿದೆ. ಕಾರಿಗೆ ಡಿಕ್ಕಿ ಹೊಡೆದ ಮಣ್ಣು ತುಂಬಿದ್ದಂತಹ ಲಾರಿ ಅನ್ನೋದು ಗೊತ್ತಾಗ್ತಾ ಇದೆ. ಅಪಘಾತದ ತೀವ್ರತೆಗೆ ಕಾರು ಅಪ್ಪಚ್ಚಿಯಾಗಿದೆ. 3 ಸಾವನ್ನಪ್ಪಿದ್ದಾರೆ. ಸ್ಥಳಕ್ಕೆ ಏರ್ಪೋರ್ಟ್ ಪೊಲೀಸರು ದೌಡಾಯಿಸಿದ್ದಾರೆ ಮತ್ತೆ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಅಪಘಾತದ ತೀವ್ರತೆ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿ ದೃಶ್ಯವನ್ನ ನೋಡ್ತಾ ಹೋದ್ರೆ ಗೊತ್ತಾಗತ್ತೆ. ನಾವು ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ನಡುವೆ ಸರಣಿ ಅಪಘಾತ ಆಗಿದೆ. 3 ಜನರ ಸಾವಾಗಿದೆ. ಚಿಕ್ಕಸಣ್ಣೆ ಗ್ರಾಮದ ಬಳಿ ಆಗಿರುವಂತಹ ಈ ಒಂದು ಆಕ್ಸಿಡೆಂಟ್, ಕಾರಿಗೆ ಡಿಕ್ಕಿ ಹೊಡೆದಿದೆ ಈ ಮಣ್ಣು ತುಂಬಿದಂತಹ ಲಾರಿ. ಸೊ ಹಾಗಾಗಿ ಅಪಘಾತದ ತೀವ್ರತೆಗೆ ಕಾರು ಕಂಪ್ಲೀಟ್ ಆಗಿ ಅಪ್ಪಚ್ಚಿಯಾಗೋಗಿದೆ. ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಉಳಿದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಅನ್ನುವಂತಹ ಡೀಟೇಲ್ಸ್ ಸಿಗ್ತಾ ಇದೆ. ಸದ್ಯ ಸ್ಥಳಕ್ಕೆ ಏರ್ಪೋರ್ಟ್ನ ಪೊಲೀಸರು ದೌಡಾಯಿಸಿದ್ದಾರೆ ಮತ್ತೆ ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಸರಣಿ ಅಪಘಾತ ಆಗಿರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಮಣ್ಣು ತುಂಬಿದ್ದಂತಹ ಲಾರಿಯಿಂದಾಗಿ ಈ ಸರಣಿ ಅಪಘಾತ ಆಗಿದೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗ್ತಾ ಇದೆ. ಸ್ಥಳದಲ್ಲೇ ಮೂವರು ಸಾವನ್ನಪ್ಪಿದ್ದು, ಉಳಿದ ಕಾರುಗಳಿಗೆ ಯಾವುದೇ ರೀತಿಯಾದಂತಹ ಅಂದ್ರೆ ಅಲ್ಲಿ ಪ್ರಯಾಣ ಮಾಡ್ತಾ ಇದ್ದಂಥವರಿಗೆ ಸಮಸ್ಯೆ ಆಗಿಲ್ಲ ಅಂತ ಕಾಣಿಸುತ್ತೆ. ನೋಡಿ ಯಾವ ರೀತಿಯಾಗಿ ಅಪಘಾತದ ತೀವ್ರತೆ ಇದೆ ಅಂತ ಹೇಳಿ. ಗುದ್ದಿದ ರಭಸಕ್ಕೆ ಹಿಂಬದಿಯ ಭಾಗ ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾಗಿದೆ. ಏರ್ಪೋರ್ಟ್ ರಸ್ತೆಯಲ್ಲಿ ಆಗಿರುವಂತಹ ಘಟನೆಗಳು, ಸಾಕಷ್ಟು ವಾಹನಗಳು ಕೂಡ ಅತಿ ವೇಗದಲ್ಲಿ ಇರುತ್ತೆ ಈ ಒಂದು ಏರ್ಪೋರ್ಟ್ ರೋಡ್ನಲ್ಲಿ. ಜನನಿಬಿಡ ಪ್ರದೇಶ ಅಂತ ಕಾಣಿಸುತ್ತೆ. ಬಟ್ ಈ ಒಂದು ರಸ್ತೆಯನ್ನ ನೋಡ್ತಾ ಇದ್ರೆ ಸಾಕಷ್ಟು ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ನೋಡಿ, ಮಣ್ಣು ತುಂಬಿದಂತಹ ಲಾರಿಯಿಂದಾಗಿ ಈ ಅಪಘಾತ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಒಂದು ಲಾರಿ ಡಿಕ್ಕಿ ಹೊಡೆದಂತಹ ರಭಸಕ್ಕೆ 3 ಜನ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಲಾರಿ ಏನ್ ಡಿಕ್ಕಿ ಹೊಡಿತಲ್ಲ ಅದು ಕಂಟಿನ್ಯೂಸ್ ಆಗಿ 8 ಕಾರುಗಳ ನಡುವೆ ಅಪಘಾತ ಆಗಿದೆ, ಸರಣಿ ಅಪಘಾತ ಅಂತ ಹೇಳಿ ಮಾಹಿತಿ ಲಭ್ಯವಾಗ್ತಾ ಇದೆ. ಬೆಂಬಲ ಬೆಲೆ ಇಲ್ಲದೆ ಮಾವನ್ನ ಬೆಳೆದಿದ್ದಾರೆ ರೈತರು. ಒಂದ್ ಕಡೆ ಕಂಗಾಲ ಆಗಿದ್ದಾರೆ, ಬೆಂಬಲ ಬೆಲೆ ಕೂಡ ಸಿಗ್ತಾ ಇಲ್ಲ ಅಂತ ಹೇಳಿ ಕಂಗಾಲಾಗಿ ಹೋಗಿದ್ದಾರೆ. ತೋಟಗಳಲ್ಲೇ ಮಾವಿನ ಹಣ್ಣುಗಳು ಕೊಳಿತಾ ಇದ್ದಾವೆ. ಮಾವಿನ ತೋಟಗಳನ್ನ ವೀಕ್ಷಿಸಿದ್ದಾರೆ ಮಾಜಿ ಸಿಎಂ ಸದಾನಂದ ಗೌಡ. ಶ್ರೀನಿವಾಸಪುರದ ತೋಟಗಳಿಗೆ ಭೇಟಿಯನ್ನ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಇನ್ನು 2-3 ದಿನಗಳಲ್ಲಿ ಸಂಪೂರ್ಣವಾಗಿ ಮಾವು ನಾಶವಾಗುವಂತಹ ಭೀತಿ ಕಾಡ್ತಾ ಇದೆ ರೈತರಿಗೆ. ಕಳೆದ 15 ದಿನಗಳಿಂದ ಬೆಂಬಲ ಬೆಲೆಗಾಗಿ ರೈತರು ಆಗ್ರಹಿಸ್ತಾ ಇದ್ದಾರೆ. ಅಟ್ಲೀಸ್ಟ್ ಬೆಂಬಲ ಬೆಲೆಯನ್ನಾದರೂ ನಿಗದಿಪಡಿಸಿ ನಾವು ಉಸಿರಾಟ ಆಡೋದಕ್ಕಾದರೂ ಅವಕಾಶ ಮಾಡಿಕೊಡಿ ಅಂತ ಹೇಳಿ ರೈತರು ಆಗ್ರಹಿಸ್ತಾ ಇದ್ದಾರೆ. ಇದೀಗ ಸ್ಥಳ ಪರಿಶೀಲನೆಗೆ ಅಂತ ಹೇಳಿ ಹೋಗಿದ್ದಾರೆ, ವೀಕ್ಷಣೆ ಮಾಡೋದಕ್ಕೆ ಅಂತ ಹೇಳಿ ಮಾಜಿ ಸಿಎಂ ಸದಾನಂದ ಗೌಡರು ಕೂಡ ವೀಕ್ಷಣೆ ಕೂಡ ಮಾಡಿದ್ದಾರೆ. ಕಳೆದ 15 ಅಂದರೆ ಇನ್ನು 15 ದಿನಗಳಲ್ಲಿ ಎಲ್ಲವೂ ಕೂಡ ಕಂಪ್ಲೀಟಾಗಿ ಹಾಳಾಗತ್ತೆ ಅಂತ ಹೇಳಿ ರೈತ ಕಂಗಾಲಾಗಿದ್ದಾನೆ. ಅಟ್ಲೀಸ್ಟ್ ಬೆಂಬಲ ಬೆಲೆಯನ್ನಾದರೂ ಕೊಡಿ ಅಂತ ಅವ್ರ ಹತ್ರ ಮನವಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಮಾವಿನ ಹಣ್ಣುಗಳು ಮರದಲ್ಲೇ ಹಣ್ಣಾಗಿ ಹಾಳಾಗ್ತಾ ಇದ್ದಾವೆ. ಒಂದು ಕಡೆ ಮಳೆ ಕೂಡ ಆಗ್ತಾ ಇದೆ. ಸೊ ಇದೇ ರೀತಿಯಾಗಿ ಮುಂದುವರೆದ್ರೆ ನಾವು ಎಲ್ಲಿ ಹೋಗಬೇಕು? ಸಾಲ ಸೋಲ ಮಾಡಿ ಔಷಧಿಯನ್ನು ಸಿಂಪಡಿಸಿರ್ತೀವಿ, ನೀರನ್ನು ಹಾಯಿಸಿರ್ತೀವಿ. ಈ ರೀತಿಯಾಗಿ ಹಾಗೆ ಹೋದರೆ ನಾವು ಏನು ಮಾಡೋದು? ಮರದಲ್ಲಿಯೇ ಹಣ್ಣುಗಳು ಕೊಳಿತಾ ಇದ್ದಾವೆ ಅಂತ ಹೇಳಿ ರೈತರು ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಬೆಂಬಲ ಬೆಲೆಯನ್ನಾದರೂ ನಿಗದಿ ಮಾಡಿ ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದಾರೆ.
ಅವ್ರು ನಮ್ಮನ್ನು ಬಿಡೋ ಬಿಡೋ ಹೇಳ್ತಾರಲ್ಲ, ಯಾಕೆ?
ಇಲ್ಲ, ಬಿಡ್ತಾರೆ ಈಗ.
ಮ್ಯಾಂಗೋ ಬೋರ್ಡ್ ಅಧ್ಯಕ್ಷನ ಕೈ ಇಲ್ಲ ಹೆಂಗೆ?
ಸತೀಶ್ ಜಾರಕಿಹೊಳಿಗೆ ಕೆಪಿಸಿಸಿ ಗದ್ದುಗೆ ಫಿಕ್ಸ್ ಆಯ್ತಾ? ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಫೈನಲ್ ಆದರೆ ನಾನೇ ಹೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಯಾವುದು ಫೈನಲ್ ಆಗಿಲ್ಲ, ಯಾರೂ ಖಚಿತಪಡಿಸಿಲ್ಲ. ಅಧ್ಯಕ್ಷ ಪಟ್ಟ ಕೊಟ್ರೆ ನಾನು ಸ್ವಾಗತಿಸುವ ಪರಿಸ್ಥಿತಿಯಲ್ಲಿ ಇಲ್ಲ ಅನ್ನುವಂತಹ ಮಾತುಗಳನ್ನಾಡ್ತಾ ಇದ್ದಾರೆ. ಕೂಡ್ಲಿಗಿಯ ಗುಡೇಕೋಟೆಯಲ್ಲಿ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಧ್ಯಕ್ಷ ಪಟ್ಟ ಕೊಟ್ರೆ ನಾನು ಸ್ವಾಗತಿಸುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ ಅನ್ನುವಂತಹ ಅಚ್ಚರಿಯಾದಂತಹ ಹೇಳಿಕೆ ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಹಾಗಾದ್ರೆ ಏನ್ ಹೇಳಿದ್ರು ಒಮ್ಮೆ ಕೇಳ್ತಾ ಹೋಗೋಣ.
ಎಲ್ಲ ಬರ್ಬೇಕಲ್ಲ, ಏನ್ ಗೊತ್ತಿಲ್ಲ ನಮ್ಗೆಲ್ಲ. ಇನ್ನು ಕರೆದು ಕೇಳಬೇಕು, ಯಾರು ಕೇಳಿಲ್ಲ, ಡಿಸ್ಕಷನ್ ಆಗಿಲ್ಲ. ಇನ್ನು ಅನಾಸ ಆದಾಗ ನೋಡೋಣ, ಇನ್ನೂ ಅನಾಸ ಆಗದೆ ಈಗೇನ್ ಹೇಳಿಕ್ ಆಗಲ್ಲ.
ಸರ್, ಈಗ ನಿಮ್ಮೂರಲ್ಲಿ ಖುಷಿನೇ ವ್ಯಕ್ತವಾಗ್ತದೆ, ಖುಷಿನೇ ನೋಡ್ತಾ ಇದೀವಿ ನಾವು.
ಇಲ್ಲ ಇಲ್ಲ, ನಾವ್ ಇಲ್ಲಿ ಬಂದು ಈ ಕೆಲಸ ನೋಡಿ ಖುಷಿ ಆಗಿದ್ವಿ.
ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಸಿಕ್ಕರೆ ಸ್ವಾಗತ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಈ ಸದ್ಯ ಸ್ವಾಗತ ಮಾಡ್ಲಿಕ್ಕೆ ಆಗಲ್ಲ, ಹೇಳಿಕ್ ಆಗಲ್ಲ. ಬರ್ಲಿ, ಬಂದಾಗ ಬರ್ಲಿ, ಬಂದಾಗ
ಹೈಕಮಾಂಡ್ ನಿರ್ಣಯ ಮಾಡಿ
ಬಂದಾಗ ಅದ್ರ ಬಗ್ಗೆ ವಿಷಯ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋದು. ಇನ್ನೂ ಅದ್ರ ವಿಷಯ ಬಂದಿಲ್ಲ.
ಸ್ವಾಗತ ಮಾಡ್ತೀರಾ?
ಬರ್ದೇ ಹೇಳಕ್ ಆಗೋಲ್ಲ.
ಹೈಕಮಾಂಡ್ ಜವಾಬ್ದಾರಿ ವಹಿಸಿದ್ರು.
ಅದು ಬರದೇ, ಅದು ಯಾರು ಚರ್ಚೆ ಮಾಡದೆ ಅದ್ರ ಬಗ್ಗೆ ಏನು ಹೇಳಕ್ ಆಗಲ್ಲ. ಬಂದಾಗ ಅದು ಅಂದಾಗ ನಿಮ್ಗೆ ಪ್ರತಿಕ್ರಿಯೆ ಮಾಡ್ತೀನಿ. ಎಲ್ಲ ಬರ್ಬೇಕಲ್ಲ, ಏನ್ ಗೊತ್ತಿಲ್ಲ ನಮ್ಗೆಲ್ಲ. ಇನ್ನು ಕರೆದು ಕೇಳಬೇಕು, ಯಾರು ಕೇಳಿಲ್ಲ, ಡಿಸ್ಕಷನ್ ಆಗಿಲ್ಲ. ಇನ್ನು ಅನಾಸ ಆದಾಗ ನೋಡೋಣ, ಇನ್ನೂ ಅನಾಸ ಆಗದೆ ಈಗೇನ್ ಹೇಳಕ್ ಆಗಲ್ಲ.
ಸರ್, ಈಗ ನಿಮ್ಮೂರಲ್ಲಿ ಖುಷಿನೇ ವ್ಯಕ್ತವಾಗ್ತದೆ, ಖುಷಿನೇ ನೋಡ್ತಾ ಇದೀವಿ ನಾವು.
ಇಲ್ಲ ಇಲ್ಲ, ನಾವ್ ಇಲ್ಲಿ ಬಂದು ಈ ಕೆಲಸ ನೋಡಿ ಖುಷಿ ಆಗಿದ್ವಿ.
ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಸಿಕ್ಕರೆ ಸ್ವಾಗತ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಈ ಸದ್ಯ ಸ್ವಾಗತ ಮಾಡ್ಲಿಕ್ಕೆ ಆಗಲ್ಲ, ಹೇಳಿಕ್ ಆಗಲ್ಲ. ಬರ್ಲಿ, ಬಂದಾಗ ಬರ್ಲಿ, ಬಂದಾಗ
ಹೈಕಮಾಂಡ್ ನಿರ್ಣಯ ಮಾಡಿ
ಬಂದಾಗ ಅದ್ರ ಬಗ್ಗೆ ವಿಷಯ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋದು. ಇನ್ನೂ ಅದ್ರ ವಿಷಯ ಬಂದಿಲ್ಲ.
ಸ್ವಾಗತ ಮಾಡ್ತೀರಾ?
ಬರ್ದೇ ಹೇಳಕ್ ಆಗೋಲ್ಲ.
ಹೈಕಮಾಂಡ್.
ನಮ್ಮ ಮೆಟ್ರೋದಲ್ಲಿ ನಂದಿನಿಯನ್ನ ಬಿಟ್ಟು ಅಮೂಲ್ ಮಳಿಗೆಯನ್ನ ಆರಂಭ ಮಾಡೋದಕ್ಕೆ ಪರ್ಮಿಷನ್ ಅನ್ನ ಕೊಡಲಾಗಿದೆ. ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣದಲ್ಲಿ ಅಮೂಲ್ ಸೆಂಟರ್ ಓಪನ್ ಆಗ್ತಾ ಇದೆ. ಮೆಟ್ರೋ ಒಳಭಾಗದಲ್ಲಿ ಅಮೂಲ್ ಮಳಿಗೆ ಆರಂಭ ಆಗಿದೆ. ಗ್ಯಾರಂಟಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ದೃಶ್ಯ ಲಭ್ಯವಾಗ್ತಾ ಇದೆ. ಈಗಾಗಲೇ ವ್ಯಾಪಾರ ಶುರು ಮಾಡಿರುವಂತಹ ಅಮೂಲ್ ಮಳಿಗೆ, ಮೆಟ್ರೋ ಟಿಕೆಟ್ ಕೌಂಟರ್ ಬಳಿಕ ಸಿಗುವಂತಹ ಅಮೂಲ್ ಮಳಿಗೆ. ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಅಮೂಲ್ ಮಳಿಗೆಗಳನ್ನ ತೆರೆಯೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿರೋದಕ್ಕೆ ಕನ್ನಡಿಗರು ಭಾರಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ವ್ಯಾಪಾರವನ್ನ ಶುರು ಮಾಡಿದ್ದಾರೆ. ಮೆಟ್ರೋ ಟಿಕೆಟ್ ಕೌಂಟರ್ ಬಳಿಕ ಅಮೂಲ್ ಮಳಿಗೆ ಸಿಗ್ತಾ ಇದೆ. ನಮ್ಮ ಮೆಟ್ರೋದಲ್ಲಿ ನಂದಿನಿಯನ್ನ ಬಿಟ್ಟು ಅಮೂಲ್ ಮಳಿಗೆಯನ್ನ ಆರಂಭ ಮಾಡಿರೋದಕ್ಕೆ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಗುಜರಾತ್ ಸಹಕಾರಿ ಹಾಲು ಮಾರುಕಟ್ಟೆ ಒಕ್ಕೂಟ ಲಿಮಿಟೆಡ್ನೊಂದಿಗೆ ಒಪ್ಪಂದವನ್ನ ಮಾಡಿಕೊಂಡಿರೋದಾಗಿ ಬಿಎಂಆರ್ಸಿಎಲ್ ಕೂಡ ತಿಳಿಸಿದೆ. ನಮ್ಮ ರಾಜ್ಯದಲ್ಲಿ ನಂದಿನಿ ಇರುವಂತಹ ಸಂದರ್ಭದಲ್ಲಿ ಯಾಕೆ ಅಮೂಲ್ಗೆ ಅವಕಾಶವನ್ನ ಕೊಡ್ಲಾಗ್ತಾ ಇದೆ ಅಂತ ಹೇಳಿ ಆಕ್ರೋಶಗಳು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಕನ್ನಡಿಗರು. ಇನ್ನು ಮೆಟ್ರೋ ಒಳಗೆ ಮಳಿಗೆ ಬಳಿ ನಮ್ಮ ಪ್ರತಿನಿಧಿ ಚರಣ್ ಮೂಡಬಿದರೆ ವಾಕ್ತೃವನ್ನ ನಡೆಸಿದ್ದಾರೆ, ನೋಡ್ತಾ ಹೋಗೋಣ.
ರಾಜ್ಯ ರಾಜಧಾನಿಯ ಮೆಟ್ರೋ ಸ್ಟೇಷನ್ಗಳಲ್ಲಿ ಅಮೂಲ್ ಸೆಂಟರ್ ಅನ್ನ ತೆರಲಿಕ್ಕೆ ಈಗಾಗಲೇ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ಪ್ರಮುಖವಾಗಿ ನಾನೀಗ ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಒಳಭಾಗದಲ್ಲಿ ಇದ್ದೀನಿ. ಈ ಒಂದು ಒಳಭಾಗದಲ್ಲಿ ಈಗಾಗಲೇ ಅಮೂಲ್ ಸೆಂಟರ್ ಏನಿದೆ ಅದು ಆರಂಭ ಆಗಿರುವಂತದ್ದು. ನಮ್ಮ ವಿಡಿಯೋ ಜರ್ನಲಿಸ್ಟ್ ಶಿವು ತೋರಿಸ್ತಾ ಹೋಗ್ತಾರೆ ಯಾವ ರೀತಿಯಾಗಿದೆ ಅಮೂಲ್ ಸೆಂಟರ್ ಅಂತ ಹೇಳಿ ಗಮನಿಸ್ತಾ ಇರ್ಬೋದು. ಮೆಟ್ರೋ ಸ್ಟೇಷನ್ ನ ಒಳಭಾಗದಲ್ಲಿರುವಂತಹ ಅಮೂಲ್ ಸೆಂಟರ್ ಇದು. ಪ್ರಮುಖವಾಗಿ ನಗರದ 10 ಮೆಟ್ರೋ ಸ್ಟೇಷನ್ ಏನಿದೆ ಆ ಒಂದು 10 ಮೆಟ್ರೋ ಸ್ಟೇಷನ್ಗಳಲ್ಲಿ ಈ ಒಂದು ಅಮೂಲ್ ಸೆಂಟರ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿತ್ತು. ಅದೇ ರೀತಿಯಾಗಿ ಟೆಂಡರ್ ಅನ್ನ ಕೂಡ ಕರೆದಿತ್ತು. ಅದೇ ರೀತಿಯಾಗಿ ಒಂದಿಷ್ಟು ವಿರೋಧ ಇದ್ರೂ ಕೂಡ ಈಗಾಗಲೇ ಟೆಂಡರ್ ಕರೆದು ಪ್ರಕ್ರಿಯೆಯನ್ನ ಮುಂದುವರಿಸಿ ಅಮೂಲ್ ಸೆಂಟರ್ ಗಳನ್ನ ಆರಂಭಿಸಿರುವಂತದ್ದು. ಬೈಯಪ್ಪನಹಳ್ಳಿ, ಅದೇ ರೀತಿಯಾಗಿ ಸ್ವಾಮಿ ವಿವೇಕಾನಂದ ನಗರ, ಇಂದಿರಾನಗರ ಮತ್ತೆ ಜಯನಗರ ಸೇರಿದಂತೆ ಅನೇಕ ಕಡೆಯಲ್ಲಿ ಮೆಟ್ರೋ ಸ್ಟೇಷನ್ ಒಳಭಾಗದಲ್ಲಿ ಈ ಒಂದು ಅಮೂಲ್ ಸೆಂಟರ್ ಏನಿದೆ ಈಗಾಗಲೇ ಆರಂಭಗೊಂಡಿರುವಂತದ್ದು. ರಾಜ್ಯದ ಎಲ್ಲ ಎಂತ ಹೇಳಿದ್ರೆ ಬೆಂಗಳೂರಿನಲ್ಲಿರುವಂತಹ ಮೆಟ್ರೋ ನಿಲ್ದಾಣಗಳೇನಿದೆ ಅಲ್ಲೆಲ್ಲ ಕೂಡ ಈ ಒಂದು ಅಮೂಲ್ ಸೆಂಟರ್ ಅನ್ನ ತೆರಲಿಕ್ಕೆ ಈಗಾಗಲೇ ಪ್ಲಾನ್ ಕೂಡ ನಡೀತಾ ಇದೆ. ಇದರ ಜೊತೆ ಜೊತೆಗೆ ಒಂದಿಷ್ಟು ವಿರೋಧಗಳು ಶುರುವಾಗಿದೆ. ಯಾಕಂತ ಹೇಳಿದ್ರೆ ಅಮೂಲ್ ಪ್ರಮುಖವಾಗಿ ಗುಜರಾತ್ನ ಬ್ರ್ಯಾಂಡ್ ಆಗಿರೋದ್ರಿಂದಾಗಿ ಇದರ ವಿರುದ್ಧ ಆಕ್ರೋಶಗಳು ವ್ಯಕ್ತ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಕರ್ನಾಟಕದ ಹೃದಯ ಭಾಗದಲ್ಲಿರುವಂತಹ ಮೆಟ್ರೋಗೆ ಯಾಕೆ ಅಮೂಲ್ನ ಒಂದು ಸೆಂಟರ್ಗಳಿಗೆ ಅವಕಾಶ ನೀಡಬೇಕು? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನ ಪಡೆದಿರುವಂತಹ ಒಂದಿಷ್ಟು ಹೆಸರುವಾಸಿಯಾಗಿರುವಂತಹ ನಂದಿನಿ ಏನಿದೆ, ನಂದಿನಿ ಬ್ರ್ಯಾಂಡ್ ಅನ್ನೇ ಹೆಸರಿಡಬಹುದಿತ್ತಲ್ಲ, ನಂದಿನಿಯನ್ನೇ ಮಾಡಬಹುದಿತ್ತಲ್ಲ ಅಂತ ಹೇಳಿ ಒಂದಿಷ್ಟು ಚರ್ಚೆಗಳು ಶುರುವಾಗ್ತಾ ಇದೆ. ಒಂದೆಡೆ ಸರ್ಕಾರದ ಈ ಒಂದು ನಿರ್ಧಾರ ಏನಿದೆ, ಈ ಒಂದು ಸರ್ಕಾರದ ನಿರ್ಧಾರಕ್ಕೆ ಈಗಾಗಲೇ ವಿರೋಧಗಳು ಶುರುವಾಗಿರುವಂತದ್ದು, ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ಕನ್ನಡ ಪರ ಸಂಘಟನೆಗಳೇನಿದೆ ಅಮೂಲನ್ನ ಈಗಾಗಲೇ ತೆರವುಗೊಳಿಸಬೇಕು ಅಂತ ಹೇಳಿ ಪ್ರತಿಭಟನೆಗೆ ಕೂಡ ಮುಂದಾಗಿರುವಂತದ್ದು.
ಈ ಒಂದು ಪ್ರಕ್ರಿಯೆ ಏನಿದೆ, ಟೆಂಡರ್ ಪ್ರಕ್ರಿಯೆ ಈಗಾಗಲೇ ಮುಗಿದಿರೋದ್ರಿಂದ, ಈಗಾಗಲೇ ಓಪನ್ ಆಗಿರೋದ್ರಿಂದ ಮೆಟ್ರೋ BMRCL ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಕನ್ನಡಿಗರ ಒತ್ತಾಯಕ್ಕೆ ಮಣಿಯುತ್ತಾ ಅಮೂಲ್ ಬದಲಾಗಿ ನಂದಿನಿಯನ್ನ ತರುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗ್ತದೆ. ಕ್ಯಾಮ್ರಾ ಪರ್ಸನ್ ಶಿವ ಜೊತೆಗೆ ಚರಣ್, Guarantee News, ಬೆಂಗಳೂರು.
ಮೈಸೂರಿನ ಖಾಸಗಿ ಶಾಲೆಗೆ ಬಾಂಬ್ ಬೆದರಿಕೆಯ ಕರೆ ಬಂದಿದೆ. ಜ್ಞಾನ ಸರೋವರ ಇಂಟರ್ ನ್ಯಾಷನಲ್ ವಸತಿ ಶಾಲೆಗೆ ಬೆದರಿಕೆ ಕರೆ ಬಂದಿದೆ. ಮೈಸೂರು ತಾಲೂಕಿನ ಬುಗತಗಳ್ಳಿ ಗ್ರಾಮದಲ್ಲಿನ ವಸತಿ ಶಾಲೆ ಇದಾಗಿದೆ. ಇಮೇಲ್ ಮೂಲಕ ಬೆದರಿಕೆ ಸಂದೇಶವನ್ನ ಕಳುಹಿಸಲಾಗಿದೆ. ಯಾರೋ ಅಪರಿಚಿತರು ಕಳುಹಿಸಿದ್ದಾರೆ. 2023ರ ಹೈದರಾಬಾದ್ ಅತ್ಯಾಚಾರ ಕೇಸ್ ಸಂಬಂಧ ಬೆದರಿಕೆಯನ್ನ ಹಾಕಲಾಗಿದೆ. ಈ ಪ್ರಕರಣದ ಬಗ್ಗೆ ಪೊಲೀಸರು ಕ್ರಮವನ್ನ ಕೈಗೊಳ್ಳದೆ ಇದ್ದರೆ ಬಾಂಬ್ ದಾಳಿ ಮಾಡೋದಾಗಿ ಕೂಡ ಬೆದರಿಕೆಯನ್ನ ಹಾಕಲಾಗಿದೆ. ಮಕ್ಕಳಿಗೆ ಹಾನಿ ಮಾಡಲೆಂದೇ ಶಾಲೆಯಲ್ಲಿ ಬಾಂಬ್ ಸ್ಫೋಟ ಅಂತ ಹೇಳಿ ಉಲ್ಲೇಖವನ್ನ ಮಾಡಲಾಗಿದೆ. ಹೆಸರು ಮತ್ತೆ ಫೋನ್ ನಂಬರ್ ಅನ್ನ ನೀಡಿ ಬೆದರಿಕೆಯನ್ನ ಹಾಕಿದ್ದಾರೆ ಕಿಡಿಗೇಡಿಗಳು. ಮೈಸೂರು ಎಸ್ಪಿಗೆ ಈಗಾಗ್ಲೇ ಲಿಖಿತ ದೂರನ್ನ ಕೊಟ್ಟಿದ್ದಾರೆ ಶಾಲಾ ಆಡಳಿತ ಮಂಡಳಿಯವರು. ನೋಡಿ, ವಿತ್ ಫೋನ್ ನಂಬರ್ ಇಮೇಲ್ ಮಾಡಲಾಗಿದೆ. ಮೈಸೂರಿನ ಖಾಸಗಿ ಶಾಲೆಗೆ ಬಾಂಬ್ ಬೆದರಿಕೆಯನ್ನ ಹಾಕಿರುವಂತದ್ದು. ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ವಸತಿ ಶಾಲೆಗೆ ಬೆದರಿಕೆ ಕರೆ ಬಂದಿದೆ. ಇಮೇಲ್ ಮಾಡೋದರ ಮೂಲಕ ಬೆದರಿಕೆ ಸಂದೇಶವನ್ನ ಕಳುಹಿಸಲಾಗಿದೆ. ನೋಡಿ, 2023ರ ಹೈದರಾಬಾದ್ ಅತ್ಯಾಚಾರ ಕೇಸ್ ಏನಿದೆಯಲ್ಲ, ಆ ಕೇಸ್ಗೆ ಸಂಬಂಧಪಟ್ಟಂತೆ ಬೆದರಿಕೆಯನ್ನ ಹಾಕಲಾಗಿದೆ ಅನ್ನುವಂತಹ ಡೀಟೇಲ್ಸ್ ಸಿಗ್ತಾ ಇದೆ. ನೋಡಿ, ಜಿಮೇಲ್ ಮಾಡಿರುವಂತದ್ದು, ಮೇಲ್ ಮಾಡಿರುವಂತಹ ಕಾಪಿಯನ್ನ ಕೂಡ ನೀವು ನೋಡ್ತಾ ಇದ್ದೀರಲ್ಲ, ಅದೇ ಈಗ ಬಂದಿರುವಂತಹ ಮೇಲ್ನ ಕಾಪಿ ಗಮನಿಸ್ತಾ ಇದ್ರಿ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕ್ರಮವನ್ನ ಕೈಗೊಳ್ಳದೆ ಇದ್ರೆ, ಅಂದ್ರೆ 2023ರಲ್ಲಿ ಹೈದರಾಬಾದ್ ಅತ್ಯಾಚಾರ ಕೇಸ್ ಆಗಿತ್ತಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹಿಸ್ತಾ ಇದ್ದಾರೆ. ಕ್ರಮವನ್ನ ಕೈಗೊಳ್ಳಬೇಕು, ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಬಾಂಬ್ ದಾಳಿಯನ್ನ ಮಾಡ್ತೀವಿ, ಮಕ್ಕಳಿಗೆ ಹಾನಿ ಮಾಡಬೇಕು ಅಂತಲೇ ಶಾಲೆಯಲ್ಲಿ ಬಾಂಬ್ ಸ್ಫೋಟ ಮಾಡ್ತೀವಿ ಅಂತ ಹೇಳಿ ಉಲ್ಲೇಖ ಕೂಡ ಮಾಡಿದ್ದಾರೆ. ಮತ್ತೆ ಹೆಸರು ಯಾರು ಕಳಿಸಿದ್ದಾರಲ್ವಾ ಮೇಲು, ಅವರ ಹೆಸರು ಕೂಡ ಉಲ್ಲೇಖ ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ಫೋನ್ ನಂಬರ್ ಅನ್ನ ಕೂಡ ನೀಡಿ ಬೆದರಿಕೆಯನ್ನ ಹಾಕಿದ್ದಾರೆ ಕಿಡಿಗೇಡಿ. ಮೈಸೂರು ಎಸ್ಪಿಗೆ ಲಿಖಿತ ದೂರನ್ನ ಕೊಟ್ಟಿದ್ದಾರೆ ಶಾಲಾ ಆಡಳಿತ ಮಂಡಳಿ. ಯಾರು ಅವ್ರು, ಯಾರು ಬೆದರಿಕೆ ಹಾಕಿರೋದು, ಮತ್ತೆ ಫೋನ್ ನಂಬರ್ ಅನ್ನ ಕೂಡ ಕೊಟ್ಟಿದ್ದಾರೆ. ಆ ಫೋನ್ ನಂಬರ್ ಯಾರ್ದು, ಇನ್ನಷ್ಟೇ ತನಿಖೆ ಕೂಡ ಆಗ್ಬೇಕಾಗಿದೆ. ಈಗ ತನಿಖೆ ನಡೆಯುವಂತಹ ಸಂದರ್ಭದಲ್ಲಿ ಅತ್ಯಾಚಾರ ಕೇಸ್ ಸಂಬಂಧಪಟ್ಟಂತೆ ತನಿಖೆ ಏನ್ ಸಾಗ್ತಾ ಇದೆಯೋ ಆ ತನಿಖೆ ಕ್ರಮವನ್ನ ಕೈಗೊಳ್ಬೇಕು ಅಂತಂತಂದ್ರೆ ಅದರದೇ ಆದಂತಹ ಒಂದಷ್ಟು ಪ್ರೊಸೀಜರ್ಸ್ಗಳು ಕೂಡ ಇರುತ್ತೆ. ಅದನ್ನ ಪೊಲೀಸ್ ಇಲಾಖೆ ಕೂಡ ಫಾಲೋ ಮಾಡ್ತಾ ಇರುತ್ತೆ, ತನಿಖೆ ಕೂಡ ಆಗ್ತಾ ಇರುತ್ತೆ. ಬಟ್ ಆದ್ರೆ ಈ ರೀತಿಯಾಗಿ ಮಕ್ಕಳ ಮೇಲೆ ನಾವು ಬಾಂಬ್ ದಾಳಿ ಮಾಡ್ತೀವಿ ಅಂತ ಹೇಳಿ ಬಾಂಬ್ ಬೆದರಿಕೆ ಕರೆ ಹಾಕಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ. ನಿಮಗೆ ನ್ಯಾಯ ಬೇಕಾ? ಪೊಲೀಸ್ ಇಲಾಖೆ ಮುಂದೆ ಹೋಗಿ ಈ ರೀತಿಯಾಗಿ ಸಮಸ್ಯೆಗಳಾಗ್ತಾ ಇದೆ, ಈ ಪ್ರಕರಣಕ್ಕೆ ನಮಗೆ ನ್ಯಾಯ ಬೇಕು ಅಂತ ಹೇಳಿ ನೀವು ಅವ್ರನ್ನ ಪ್ರಶ್ನೆ ಮಾಡಿ. ಯಾರೂ ಕೂಡ ನಿಮ್ಮನ್ನು ಬೇಡ ಅಂತ ಹೇಳೋದಿಲ್ಲ. ಅದನ್ನ ಬಿಟ್ಟು ಯಾವುದೋ ಕಾಲೇಜ್ಗೆ ಈ ರೀತಿಯಾಗಿ ಬೆದರಿಕೆಯನ್ನ ಹಾಕೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಸುರೇಶ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಸುರೇಶ್, ಮೈಸೂರಿನ ಖಾಸಗಿ ಶಾಲೆ ಅಂತಂದ್ರೆ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ವಸತಿ ಶಾಲೆಗೆ ಇಮೇಲ್ ಬೆದರಿಕೆ ಬಂದಿದೆ, ಬಾಂಬ್ ಹಾಕ್ತೀವಿ ಅಂತ ಹೇಳಿ. ಏನೇನ ಮೆಸೇಜ್ ಅನ್ನ ಡ್ರಾಪ್ ಮಾಡಿದ್ದಾರೆ ಇಮೇಲ್ ಮಾಡೋದ್ರ ಮೂಲಕ, ಡೀಟೇಲ್ಸ್ ಕೊಡ್ತಾ ಹೋಗುದಾದ್ರೆ.
ರಮ್ಯ, ಇದು ಮೈಸೂರು ತಾಲೂಕಿನ ಬೂತ್ಕಳ್ಳಿಯ ಸಮೀಪ ಇರತಕ್ಕಂತ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ವಸತಿ ಶಾಲೆ. ಇದು ಖಾಸಗಿ ಶಾಲೆ, ಜೊತೆಗೆ ಸಿಟಿಯಿಂದ ಹೊರಗಡೆ ಇದೆ. ಅಂದ್ರೆ ಈ ಆರೋಪಿ ಏನಿದ್ದಾನೆ, ಈತ 2023ರಲ್ಲಿ ಹೈದರಾಬಾದ್ ನಲ್ಲಿ ನಡೆದಂತ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ಸರಿಯಾಗಿ ತನಿಖೆಯನ್ನ ಮಾಡಿಲ್ಲ. ಹೀಗಾಗಿ ಆ ಒಂದು ತನಿಖೆಯನ್ನ ಚುರುಕುಗೊಳಿಸಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಪೊಲೀಸರು ಈ ಪ್ರಕರಣವನ್ನ ಮತ್ತೆ ತನಿಖೆಗೆ ಒಳಪಡಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಅಂಶವನ್ನ ಆತ ಉಲ್ಲೇಖ ಮಾಡಲಾಗಿದೆ ಅನ್ನೋ ಒಂದು ಮಾಹಿತಿಯನ್ನ ಹೇಳ್ತಾ ಇರುವಂತದ್ದು. ಅಲ್ಲೇ ಇಮೇಲ್ ಮೂಲಕ ಲೆಟರ್ ಅನ್ನ ಹಾಕಿ ಫೋನ್ ಕರೆಯನ್ನು ಕೂಡ ಮಾಡಿ ನಿಮ್ಮ ಶಾಲೆಗೆ ಬೆದರಿಕೆ ಕರೆಯನ್ನ ಏನು ನಿಮ್ಮ ಶಾಲೆಗೆ ಬಾಂಬ್ ಅನ್ನು ಹಾಕಿದ್ದೀನಿ ಅಂತೇಳಿ ಆತ ಹೇಳಿದಾನೆ. ಆದ್ರೆ ಸ್ಥಳಕ್ಕೆ ಹೋಗಿ ಪೊಲೀಸರು ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಇದೊಂದು ಹುಸಿ ಬಾಂಬ್ ಕರೆ ಅಂತೇಳಿ ಗೊತ್ತಾಗಿದೆ. ಪ್ರಕರಣವನ್ನ ದಾಖಲು ಮಾಡಿಕೊಂಡಿರುವಂತಹ ಮೈಸೂರು ಗ್ರಾಮಾಂತರ ಠಾಣಾ ಪೊಲೀಸರು ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಯಾರು ಈ ಹುಸಿ ಬಾಂಬ್ ಕರೆಯನ್ನ ಮಾಡಿದ್ದು, ಜೊತೆಗೆ ಆ ಮೇಲ್ ಮೂಲಕ ಮೆಸೇಜ್ ಮಾಡುವ ಹಿನ್ನೆಲೆಯಲ್ಲಿ ಆತ ಯಾವ ಹಿನ್ನೆಲೆಯನ್ನು ಹೊಂದಿದ್ದಾನೆ, ಆತರ ಹಿನ್ನೆಲೆ ಏನು ಅನ್ನೋ ಒಂದು ವಿಚಾರಗಳನ್ನೆಲ್ಲವೂ ಕೂಡ ಪೊಲೀಸರು ತನಿಖೆಯಿಂದ ವಿಚಾರವನ್ನ ಹೊರಗೆ ತರಬೇಕಾಗಿದೆ. ಸ್ಥಳಕ್ಕೆ ಹೋಗಿ ಪೊಲೀಸರು ಶ್ವಾನದಳ, ಬಾಂಬ್ ನಿಷ್ಕ್ರಿಯ ದಳ ಹೋಗಿ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಅದೊಂದು ಹುಸಿ ಬಾಂಬ್ ಕರೆ ಅನ್ನೋದು ಮೇಲ್ನೋಟಕ್ಕೆ ಅದು ಗೊತ್ತಾಗಿದೆ.
ಓಕೆ,
ಪ್ರಕರಣದಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ಕೂಡ ನಿಟ್ಟುಸಿರು ಬಿಟ್ಟಿದ್ದಾರೆ. ಅನಾಮಧೇಯ ವ್ಯಕ್ತಿಯ ವಿರುದ್ಧ ಇದೀಗ ತನಿಖೆ ಕೈಗೊಂಡಿರುವಂತಹ ಪೊಲೀಸರು ಆತನ ಹಿನ್ನೆಲೆ, ಆತ ಎಲ್ಲಿ, ಅವನು ಯಾಕೆ ಈ ತರ ಮಾಡಿದ್ದಾನೆ ಅನ್ನೋದನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಸುರೇಶ್. ಧಾರಾಕಾರ ಮಳೆಯ ಎಫೆಕ್ಟ್ನಿಂದಾಗಿ ರೈತರು ಕಂಗಾಲಾಗಿ ಹೋಗ್ತಾ ಇದ್ದಾರೆ. ಕೇರಳದಲ್ಲಿ ಭಾರಿ ಮಳೆಯಾಗ್ತಾ ಇದೆ. ರಾಜ್ಯ ರೈತರಿಗೆ ಸಂಕಷ್ಟದ ಮೇಲೆ ಸಂಕಷ್ಟಗಳು ಎದುರಾಗ್ತಾ ಇದೆ. ಟೊಮೆಟೊ ಬೆಲೆ ಭಾರಿ ಪ್ರಮಾಣದಲ್ಲಿ ಕುಸಿತ ಆಗಿದೆ. ಸಿಟ್ಟಲ್ಲಿ ಟೊಮೆಟೊ ಸುರಿದು ಹೋಗ್ತಾ ಇದ್ದಾರೆ ರೈತರು. ಮೈಸೂರಿನ ಎಪಿಎಂಸಿ ಆವರಣದಲ್ಲೇ ಟೊಮೆಟೊವನ್ನ ಸುರಿದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಶಿ ರಾಶಿ ಟೊಮೆಟೊವನ್ನ ರಸ್ತೆಯಲ್ಲಿ ಸುರಿದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರೈತರು. ಮೈಸೂರಿನಿಂದ ಕೇರಳಕ್ಕೆ ರಫ್ತಾಗ್ತಾ ಇತ್ತು ಈ ಟೊಮೆಟೊ, ಈಗ ರಫ್ತಾಗ್ತಾ ಇಲ್ಲ, ಭಾರಿ ಮಳೆ ಆಗ್ತಾ ಇದೆ. ಕೆಜಿಗೆ 6 ರೂಪಾಯಿಂದ 7 ರೂಪಾಯಿಗೆ ಟೊಮೆಟೊ ಬೆಲೆಯನ್ನ ನಿಗದಿ ಮಾಡಲಾಗಿದೆ. ಇದರಿಂದ ಟೊಮೆಟೊಗೆ ಹಾಕಿದಂತಹ ಖರ್ಚು ಕೂಡ ಬರೋದಿಲ್ಲ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸೋದ್ರ ಮೂಲಕ ಕ್ರೇಟ್ಗಳನ್ನೇ ಸುರಿದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಅಲ್ಲಿಂದ ಹೊರ ಹೋಗ್ತಾ ಇದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಸುರೇಶ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಸುರೇಶ್, ಟೊಮೆಟೊ ಬೆಳೆಗೆ ಈಗ ಬೆಂಬಲ ಬೆಲೆ ನಿಗದಿ ಕೂಡ ಆಗಿದ್ಯಾ ಇಲ್ವಾ, ಏನ್ ಕತೆ ಅಂತ ಹೇಳಿ ಮಳೆ ಒಂದ್ ಕಡೆ ಸಮಸ್ಯೆಯನ್ನ ಉಂಟು ಮಾಡ್ತಾ ಇದ್ದಾರೆ, ರೈತರ ಆಗ್ರಹ ಏನು ಈ ಮೂಲಕ ಅಂತ?
ರಮ್ಯಾ, ಏನು ಇದೀಗ ತನ್ನ ಬೆಲೆಯನ್ನ ಕಳ್ಕೊಳ್ಳುವ ನಿಟ್ಟಿನಲ್ಲಿ ಕೆಂಪು ಸುಂದರಿ ಇದೀಗ ಬೀದಿಗೆ ಬಿದ್ದಿದ್ದಾಳೆ ಅಂತ ಹೇಳ್ಬೋದು. ಯಾಕಂದ್ರೆ ತರಕಾರಿಗಳಲ್ಲೇ ರಾಜ ಅಂತೇಳಿ ಕರ್ಸ್ಕೊಳ್ಳುವಂತಹ ಟೊಮೊಟೊ ಇದೀಗ ಬೀದಿಗೆ ಬಿಸಾಡಿ ರೈತರು ತಮ್ಮ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ. ಯಾಕಂದ್ರೆ 3 ತಿಂಗಳು ಕಷ್ಟಪಟ್ಟು ಟೊಮೊಟೊ ಬೆಳೆಯನ್ನ ಬೆಳೆದಿರ್ತಾರೆ. ಮಾರುಕಟ್ಟೆಗೆ ಉತ್ತಮ ಬೆಲೆ ಸಿಗುತ್ತೆ ಅಂತೇಳಿ ಈ ತರ್ಕೊಂಡ್ ಬಂದಂತಹ ರೈತರಿಗೆ ಇದೀಗ ಏನು ನಿರಾಸೆ ಆಗಿದೆ. ಯಾಕಂದ್ರೆ ಕೇರಳ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತಿರುವಂತ ಕಾರಣ ಕರ್ನಾಟಕದ ಟೊಮೊಟೊ ಇಲ್ಲಿಂದ ರಫ್ತು ಆಗ್ತಾ ಇಲ್ಲ. ಹೀಗಾಗಿ ದಳ್ಳಾಳಿಗಳು ಕೂಡ ಟೊಮೊಟೊ ಬೆಲೆಗೆ ಕಡಿಮೆ ಬೆಲೆಯನ್ನ ನಿಗದಿ ಮಾಡಿದ್ದಾರೆ. ಅಂದ್ರೆ ಸುಮಾರು 12ರಿಂದ 12 ರೂಪಾಯಿಗಳನ್ನ ನಿಗದಿ ಮಾಡಿದ್ದಾರೆ. ಅದಕ್ಕೆ ಅಂದ್ರೆ ಇದರಲ್ಲಿ ಅರ್ಧ ಬೆಲೆಗೆ ಕೊಂಡ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಹೀಗಾಗಿ ಬೆಳೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದ್ರು ಕೂಡ ಯಾವುದೇ ರೀತಿಯಾದಂತಹ ಲಾಭ ಕೈ ಸಿಗ್ತಾ ಇಲ್ಲ. ಖರ್ಚು ಮಾಡಿದಂತ ಖರ್ಚು ಕೂಡ ಸಿಗದೆ ಅಂತ ಪರಿಸ್ಥಿತಿ ಈಗ ರೈತರಿಗೆ ನಿರ್ಮಾಣ ಆಗಿದೆ. ಹೀಗಾಗಿ ಟೊಮೊಟೊ ಬೆಳೆಯ ಬೆಲೆಯನ್ನ ದಿಢೀರ್ ಕುಸಿತ ಕಂಡ ಹಿನ್ನೆಲೆ ಆ ಟೊಮೊಟೊವನ್ನ ರಸ್ತೆಗೆ ಸುರಿದು ರೈತರು ತಮ್ಮ ಬೇಸರವನ್ನ ವ್ಯಕ್ತಪಡಿಸ್ತಿದ್ದಾರೆ. ಕೇರಳದಲ್ಲಿ ಸುರಿತಾ ಇರುವಂತಹ ಧಾರಾಕಾರ ಮಳೆಗೆ ಒಂದ್ ಕಡೆ ನೆಲ ಕಚ್ಚಿದ್ರೆ ಟೊಮೊಟೊ ಬೆಳೆ, ಮತ್ತೊಂದು ಕಡೆ ಬಂದಷ್ಟು ಬೆಳೆ ಕೊಯ್ದುಕೊಂಡು ಒಂದಷ್ಟು ಖರ್ಚಾಗಿರುವಂತ ಖರ್ಚಿನ ಎತ್ಕೊಳ್ಳೋಣ ಅನ್ನೋ ಒಂದು ಪರಿಸ್ಥಿತಿಗೆ ಮುಂದಾದ್ರೂ ಕೂಡ ಆ ರೈತರಿಗೆ ಇದು ಒಂದಷ್ಟು ಅಸಮಾಧಾನ ತಂದೊಟ್ಟಿದೆ ವರುಣರಾಯ. ಇದೀಗ ರೈತರು ಕೂಡ ಟೊಮೊಟೊ ಬೆಲೆಗೆ ಜೊತೆಗೆ ರೈತರು ಬೆಳೆದ ಬೆಲೆಗೆ ಒಂದಷ್ಟು ನಿಗದಿತ ಬೆಲೆಯನ್ನ ನಿಗದಿ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ರೈತರು ಮಾಡ್ತಿದ್ದಾರೆ. ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗಾಗಿ ಸುರೇಶ್. ಬೆಂಗಳೂರಿನಲ್ಲಿ ಮರದ ಕೊಂಬೆ ಬಿದ್ದ ಪರಿಣಾಮ ಈ ಒಂದು ಪ್ರಕರಣ ಏನಿತ್ತಲ್ಲ, ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ದಾರೆ ಗಾಯಾಳು ಅಕ್ಷಯ್. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. 48 ಗಂಟೆಗಳ ಕಾಲ ಅಬ್ಸರ್ವೇಷನ್ ಮಾಡಿದಂತಹ ವೈದ್ಯರು, ಆದರೆ ಚಿಕಿತ್ಸೆಗೆ ಗಾಯಾಳು ಅಕ್ಷಯ್ ಸ್ಪಂದಿಸ್ತಾ ಇಲ್ಲ. ಮತ್ತೆ 24 ಗಂಟೆಗಳ ಕಾಲ ಅಬ್ಸರ್ವೇಷನ್ ನಲ್ಲಿ ಇರಿಸಿದ್ದಾರೆ ವೈದ್ಯರು. ಗಾಯಾಳು ಸ್ಪಂದಿಸದೇ ಇದ್ರೆ ಬ್ರೈನ್ ಡೆಡ್ ಆಗುವ ಸಾಧ್ಯತೆ ಇದೆ, ಅಕ್ಷಯ್ ಬದುಕುವ ಸಾಧ್ಯತೆ ಕಡಿಮೆ ಅಂತ ಹೇಳಿ ವೈದ್ಯರು ಹೇಳ್ತಾ ಇದ್ದಾರೆ. ನೋಡಿ, ಸರ್ಜರಿ ನಡೆದು 60 ತಾಸು ಕಳೆದಿದ್ದು ಅಕ್ಷಯ್ ಮೆದುಳು ಸ್ಪಂದಿಸ್ತಾ ಇಲ್ಲ.
ಸೊ ಹೀಗಾಗಿ ಬ್ರೈನ್ ಡೆಡ್ ಆಗಿದೆ ಅಂತ ಹೇಳಿ ಕುಟುಂಬಸ್ಥರಿಗೆ ವೈದ್ಯರು ತಿಳಿಸುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕೆಂತಂದ್ರೆ ಈ ಹಿಂದೆ 24 ಗಂಟೆಗಳ ಕಾಲ ಅಬ್ಸರ್ವೇಷನ್ ಅಲ್ಲಿ ಇಡಲಾಗಿತ್ತು, ಈಗ ಮತ್ತೆ 24 ಗಂಟೆಗಳ ಕಾಲ ಅಬ್ಸರ್ವೇಷನ್ ಅಲ್ಲಿ ಇಡ್ಲಾಗತ್ತೆ ಅಂತ ಹೇಳಿ ಆಸ್ಪತ್ರೆಯ ವೈದ್ಯರು ಕೂಡ ಹೇಳ್ತಾ ಇದ್ದಾರೆ. ಕೇವಲ 1% ಮಾತ್ರ ಭರವಸೆಯನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ ಅಕ್ಷಯ್ ಕುಟುಂಬಸ್ಥರಿಗೆ. ಚಾನ್ಸ್ ಬಹಳ ಕಡಿಮೆ ಅಂತ ಕೂಡ ಹೇಳಲಾಗ್ತಾ ಇದೆ. ಚಿಕ್ಕ ವಯಸ್ಸಿರುವಂತಹ ಕಾರಣಕ್ಕೆ ಒಂದು ಚಾನ್ಸ್ ಅನ್ನ ತೆಗೆದುಕೊಳ್ಳೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ ಡಾಕ್ಟರ್ಸ್ಗಳು. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಮರ ಬಿದ್ದಂತಹ ಸಂದರ್ಭದಲ್ಲಿ ಅಕ್ಷಯ ಮೆದುಳಿಗೆ, ತಲೆಗೆ ಗಂಭೀರವಾಗಿ ಗಾಯ ಆಗಿರುತ್ತೆ. ಗಂಭೀರವಾಗಿ ಗಾಯವಾದಂತಹ ಹಿನ್ನೆಲೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮೊಮ್ಮಗನ ಉಳಿವಿಗಾಗಿ ದೇವರ ಮೊರೆ ಹೋಗಿದ್ದಾರೆ ತಾತ ಮತ್ತೆ ಅಜ್ಜಿ. ಮರದ ಕೊಂಬೆ ಬಿದ್ದು ಕೋಮಾದಲ್ಲಿ ಇದ್ದಾರೆ ಮೊಮ್ಮಗ ಅಕ್ಷಯ್. ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಅಕ್ಷಯ್ಗೆ ಚಿಕಿತ್ಸೆಯನ್ನ ಮುಂದುವರಿಸಲಾಗ್ತಾ ಇದೆ. ದೇವರ ಮೇಲೆ ಭಾರ ಹಾಕಿ ಅಂತ ಹೇಳಿ ವೈದ್ಯರು ಹೇಳ್ತಾರೆ ಎಲ್ಲ ಪೇಷಂಟ್ಸ್ಗೂ. ಅದೇ ರೀತಿಯಾಗಿ ಈಗಲೂ ಹೇಳಿದ್ದಾರೆ, ಮೊಮ್ಮಗ ಉಳಿಯಲಿ, ಆಯಸ್ಸು ಗಟ್ಟಿಯಾಗಲಿ, ಕಣ್ಬಿಟ್ಟು ನಮ್ಮನ್ನ ನೋಡ್ಲಿ ಅಂತ ಹೋಮ ಹವನಗಳನ್ನ ಕೂಡ ಮಾಡ್ಲಾಗ್ತಾ ಇದೆ. ದೇವಾಲಯದಲ್ಲಿ ಜಯ ಮೃತ್ಯುಂಜಯ ಹೋಮವನ್ನ ಕೂಡ ಮಾಡಿಸ್ತಾ ಇದ್ದಾರೆ. ಸೀತಾ ಸರ್ಕಲ್ನಲ್ಲಿ ಇರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ಹೋಮವನ್ನ ಮಾಡಿಸ್ತಾ ಇದ್ದಾರೆ ಅಜ್ಜ ಮುನಿಸ್ವಾಮಿ ಮತ್ತೆ ಅಜ್ಜಿ ಸಾವಿತ್ರಮ್ಮ. ಶತಾಯಗತಾಯವಾಗಿ ತಮ್ಮ ಮೊಮ್ಮಗ ಬದುಕಿ ಉಳಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪಾಪ ಈ ವಯಸ್ಸಿನಲ್ಲೂ ಕೂಡ ಹೋಮ ಹವನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಹೇಗಾದ್ರೂ ಮಾಡಿ ಮೊಮ್ಮಗ ಬದುಕಿ ಬರಲಿ, ನಮ್ಮನ್ನ ನೋಡ್ಲಿ, ಕಣ್ಬಿಟ್ಟು ನೋಡ್ಲಿ, ವೈದ್ಯರು ದೇವರ ಮೊರೆ ಹೋಗಿ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಇವಾಗ ನಮಗೆ ಬೇರೆ ದಾರಿ ಇಲ್ಲ, 1% ಬದುಕುವ ಚಾನ್ಸಸ್ ಇದೆ ಅಂತ ಕೂಡ ವೈದ್ಯರು ಹೇಳಿದಾರಲ್ಲ, ಆ 1% ಏನಿದೆ ಆ 1% ನನ್ನ ಮೊಮ್ಮಗ ಬದುಕಿ ಬಂದ್ಬಿಡ್ಲಿ ಅಂತ ಹೇಳಿ ಜಯನಗರದ ಆಸ್ಪತ್ರೆಯಲ್ಲಿ ಒಂದ್ ಕಡೆ ಚಿಕಿತ್ಸೆಯನ್ನ ಮುಂದುವರಿಸಲಾಗ್ತಾ ಇದೆ. ಮತ್ತೆ 24 ಗಂಟೆಗಳ ಕಾಲ ಗಡುವನ್ನ ಕೂಡ ಕೊಡಲಾಗಿದೆ. ಇನ್ ಕೇಸ್ 24 ಗಂಟೆಗಳ ಕಾಲದಲ್ಲಿ ಸ್ಪಂದಿಸದೆ ಹೋದರೆ ಬ್ರೈನ್ ಡೆಡ್ ಅಂತ ಹೇಳಿ ಕನ್ಸಿಡರ್ ಮಾಡಲಾಗತ್ತೆ ಅಂತ ಕೂಡ ವೈದ್ಯರು ಹೇಳ್ತಾ ಇದ್ದಾರೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರಣ್ ಫೋನು ಸಂಪರ್ಕದಲ್ಲಿದ್ದಾರೆ. ಹೆಸರು ಚರಣ್, ಮರದ ಕೊಂಬೆ ಬಿದ್ದು ತಲೆಗೆ ಗಂಭೀರವಾಗಿ ಗಾಯ ಆಗಿತ್ತು. ಇದೀಗ ಬ್ರೈನ್ ಡೆಡ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಿ ವೈದ್ಯರು ಹೇಳ್ತಾ ಇರುವಂತದ್ದು. ಎಷ್ಟು ಪರ್ಸೆಂಟ್ ಸಾಧ್ಯತೆ ಇದೆ ಬದುಕುಳಿಯೋದು ಅಂತ ಹೇಳಿ?
ಎಸ್ ರಮ್ಯಾ, ಪ್ರಮುಖವಾಗಿ ಏನು ಕಳೆದ ಭಾನುವಾರ ಆಗಿರುವಂತಹ ಘಟನೆ ಏನಿದೆ, ಅಕ್ಷಯ್ ತಲೆಯ ಮೇಲೆ ಮರದ ಕೊಂಬೆ ಬಿದ್ದು 3 ದಿವಸ ಆದ್ರೂ ಕೂಡ ಯಾವುದೇ ರೀತಿಯಾಗಿ ಚಿಕಿತ್ಸೆಗೆ ಸ್ಪಂದಿಸ್ತಾ ಇಲ್ಲ. ಪ್ರಮುಖವಾಗಿ ಈ ಒಂದು ಪ್ರಕರಣವನ್ನ ನೋಡ್ತಾ ಹೋದ್ರೆ ಸಂಪೂರ್ಣವಾಗಿ 99% ಕೂಡ ಈ ಬ್ರೈನ್ ಡೆತ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತ. ಯಾಕಂತ ಹೇಳಿದ್ರೆ ನಿನ್ನೆ 2 ದಿವಸಗಳ ಕಾಲ ಒಂದು ಅಬ್ಸರ್ವೇಷನ್ ಅಲ್ಲಿ ಇರಿಸಲಾಗಿತ್ತು. ಅದಾದ ಬಳಿಕ ಯಾವುದೇ ರೀತಿಯಾಗಿ ಮೆಡಿಸಿನ್ಗೆ ಮತ್ತೆ ಆಪರೇಷನ್ ಮಾಡಿದ ಬಳಿಕ ಕೂಡ ಸ್ಪಂದನೆ ನೀಡದ ಹಿನ್ನೆಲೆಯಲ್ಲಿ ಒಂದಿಷ್ಟು ಪ್ರಮುಖವಾಗಿ 24 ಗಂಟೆ ಅಬ್ಸರ್ವೇಷನ್ ಅಲ್ಲಿ ಇರಿಸಲಾಗಿದೆ. ಒಂದೆಡೆ ಏನು ಈ ಒಂದು ಅಬ್ಸರ್ವೇಷನ್ ಆದ ಬಳಿಕ ತಿಳಿಯುವಂತದ್ದು, ಯಾಕಂತ ಹೇಳಿದ್ರೆ ಸ್ಪಂದಿಸ್ತಾರಾ ಇಲ್ವಾ ಅಥವಾ ಬ್ರೈನ್ ಡೆತ್ ಆಗಿದೆಯಾ ಅನ್ನುವಂಥದ್ದು ತಿಳಿದು ಬರ್ಲಿಕ್ಕಿರುವಂತದ್ದು. ಆದ್ರೆ ಒಂದು ಕಡೆಯಲ್ಲಿ ಇಷ್ಟು ಸಮಸ್ಯೆ ಆಗ್ತಾ ಇದ್ರೆ ಬರೀ 1% ನಷ್ಟು ಬದುಕುಳಿಯುವಂತಹ ಚಾನ್ಸಸ್ಗಳು ಮಾತ್ರ ಇರುವಂತದ್ದು ಅಂತ ಹೇಳಿ ವೈದ್ಯರು ಹೇಳ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ತಲೆಯ ಏಟಿ ಏನಿದೆ ಸುಮಾರು 12 ಭಾಗಗಳಾಗಿ ಮೆದುಳನ್ನ ಪೀಸ್ ಪೀಸ್ ಮಾಡಿದೆ. ಇದರಿಂದಾಗಿ ಬ್ಲಡ್ ಕ್ಲಾಟ್ ಆಗ್ತಾ ಇಲ್ಲ, ಬ್ಲಡ್ ಬ್ಲೀಡಿಂಗ್ ಗಳು ನಿಲ್ತಾ ಇಲ್ಲ. ಪ್ರತಿದಿನ ಬ್ಲೀಡಿಂಗ್ ಅನ್ನ ತಡೆಯೋದೇ ವೈದ್ಯರಿಗೆ ಕೆಲಸ ಆಗಿರುವಂತದ್ದು. ಇನ್ನೊಂದು ಕಡೆ ಇದಾದ್ರೆ ಮೊಮ್ಮಗ ಉಳಿಲಿ ಅಂತ ಹೇಳಿ ಅಜ್ಜ ಅಜ್ಜಿ ಕೂಡ ದೇವರ ಮೊರೆ ಹೋಗಿ ಪ್ರಾರ್ಥನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಆದ್ರೆ ಒಂದು ಇದೇನಾದ್ರೂ ದೇವರ ಒಂದು ಕರುಣೆ ಏನಾದ್ರೂ ಅಕ್ಷಯ್ ಮೇಲೆ ತೋರಿದ್ರೆ that 1% chances enough ಅನ್ನೋ ಹಾಗೆ ಬದುಕುಳಿಯುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್. ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ವಾವ್, ಇಷ್ಟು ಮಸಾಲೆಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಯಿಪಿ ವಾವ್ ಮಸಾಲಾ ಆಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್.
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ ಹೊಸ Yippee wow masala.
Cut. Good shot Keerthi. Next beauty shot ಮಾಡೋಣ.